ಸಂಧಿ ಬಗ್ಗೆ ಅಭ್ಯಾಸ ಮಾಡೋಣ್ರಿ. ಮೊದಲನೇದಾಗಿ ಸಂಧಿ ಎಂದರೇನು?
ಎರಡು ವರ್ಣಗಳು ಕಾಲ ವಿಳಂಬವಿಲ್ಲದೆ ಬಂದು ಸೇರುವುದನ್ನು ಸಂಧಿ ಎನ್ನುವರು.
ಮಹೇಶ್.
ಎರಡು ವರ್ಣಗಳು ಕಾಲವಿಳಂಬವಿಲ್ಲದೆ ಬಂದು ಸೇರುವುದಕ್ಕೆ ಸಂಧಿ ಎನ್ನುವರು.
ತೇಜಸ್ವಿನಿ.
ಎರಡು ವರ್ಣಗಳು ಕಾಲ ವಿಳಂಬವಿಲ್ಲದೆ ಬಂದು ಸೇರುವುದನ್ನು ಸಂಧಿ ಎನ್ನುವರು.
ಎರಡು ವರ್ಣಗಳು ಕಾಲ ವಿಳಂಬವಿಲ್ಲದೆ ಅರ್ಥಕ್ಕೆ ವ್ಯತ್ಯಯ ಬಾರದಂತೆ ಸೇರಿ ಉಚ್ಚರಿಸುವುದನ್ನು ಸಂಧಿ ಎನ್ನುವರು. ಎರಡು ವರ್ಣಗಳು ಅಂದ್ರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಅರ್ಥಕ್ಕೆ ವ್ಯತ್ಯಯ ಬಾರದಂತೆ ಬಂದು ಸೇರುವುದನ್ನು ಸಂಧಿ ಎನ್ನುವರು. ಸಂಧಿಗಳಲ್ಲಿ ಎಷ್ಟು ವಿಧಗಳು? ಯಾರು?
ಎರಡು ವಿಧಗಳು: ಕನ್ನಡ ಸಂಧಿ, ಸಂಸ್ಕೃತ ಸಂಧಿ.
ಯಾವ್ಯಾವ?
ಜೋರ್ಲಿ ಯಾರು?
ಕನ್ನಡ ಸಂಧಿ, ಸಂಸ್ಕೃತ ಸಂಧಿ.
ಕಾರ್ತಿಕ.
ಎರಡು ವಿಧ: ಕನ್ನಡ ಸಂಧಿ, ಸಂಸ್ಕೃತ ಸಂಧಿ.
ಸಂಧಿಗಳಲ್ಲಿ ಎರಡು ವಿಧ ಯಾವಂದ್ರೆ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಮೊದಲನೇದಾಗಿ ನಾವು ಕನ್ನಡ ಸಂಧಿ ಅಂದ್ರೆ ನೋಡ್ರಿ, ಪೂರ್ವೋತ್ತರ ಪದಗಳು ಎರಡು ಕನ್ನಡ ಪದಗಳಾಗಿದ್ದರೆ ಅದನ್ನು ಕನ್ನಡ ಸಂಧಿ ಎನ್ನುವರು. ಅಂದ್ರೆ ಪೂರ್ವ ಪದ ಮತ್ತು ಉತ್ತರ ಪದಗಳೆರಡು ಕನ್ನಡ ಪದಗಳಾಗಿದ್ದರೆ ಅದಕ್ಕೆ ನಾವು ಕನ್ನಡ ಸಂಧಿ ಎನ್ನುವರು. ಇನ್ನು ಸಂಸ್ಕೃತ ಸಂಧಿ, ಪೂರ್ವೋತ್ತರ ಪದಗಳೆರಡು ಸಂಸ್ಕೃತ ಪದಗಳಾಗಿದ್ದರೆ ಸೇಮ್ ಅದ, ಇಲ್ಲಿ ಅಲ್ಲಿ ಕನ್ನಡ ಪದ ಬರ್ತೈತಿ, ಇಲ್ಲಿ ಸಂಸ್ಕೃತ ಪದ ಬರ್ತೈತಿ. ಪೂರ್ವ ಪದ ಮತ್ತು ಉತ್ತರ ಪದಗಳೆರಡು ಸಂಸ್ಕೃತ ಪದಗಳಾಗಿದ್ದರೆ ಅದನ್ನು ಅದನ್ನು ನಾವು ಸಂಸ್ಕೃತ ಸಂಧಿ ಎನ್ನುವರು. ಒಂದು ಕನ್ನಡ ಪದ ಇನ್ನೊಂದು ಸಂಸ್ಕೃತ ಪದ ಕೂಡಿ ಸಂಧಿ ಆದರೆ ಅದನ್ನು ನಾವು ಅದನ್ನು ಏನೋ ಕನ್ನಡ ಸಂಧಿ ಅಂತೀವಿ ನಾವು. ಒಂದು ಕನ್ನಡ ಪದ, ಅದಕ್ಕೊಂದು ಕನ್ನಡ ಪದ ತಗೊಳ್ರಿ, ಇನ್ನೊಂದು ಸಂಸ್ಕೃತ ಪದ ಕೂಡಿ ಸಂಧಿ ಆದರೆ ಅದನ್ನು ನಾವು ಕನ್ನಡ ಸಂಧಿ ಎನ್ನುವರು. ಇನ್ನ ಕನ್ನಡ ಸಂಧಿ ಎಷ್ಟು ವಿಧಗಳು ಯಾರು ಹೇಳ್ತೀರಿ?
ಮೂರು ಮೂರು ಪ್ರಕಾರ: ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ.
ಕನ್ನಡ ಸಂಧಿಯಲ್ಲಿ ಮೂರು ಪ್ರಕಾರಗಳು ಯಾವ್ಯಾವ ಅಂದ್ರೆ ಲೋಪ ಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ. ಈ ಪ ನಾವು ಪ್ರಕಾರದ ಫಸ್ಟ್ ನೋಡ್ರಿ ಲೋಪ ಸಂಧಿ. ಲೋಪ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರವು ಅರ್ಥ ಕೆಡುತ್ತಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗಿ ಬರುವುದನ್ನು ಲೋಪ ಸಂಧಿ ಎನ್ನುವರು. ಈಗ ಸ್ವರದ ಮುಂದೆ ಸ್ವರ ಬಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ ನಾನು.
ಇಲ್ಲಿ ಓನನ್ನು ನೋಡ್ರಿ, ಸ್ವರದ ಮುಂದೆ ಸ್ವರವು ಬಂದು, ಇಲ್ಲಿ ಹೊಸ ಸ್ವರ ಐತಿ, ಇಲ್ಲಿ ದೀರ್ಘ ಸ್ವರ ಐತಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಗುವಾಗ ಪೂರ್ವ ಪದ, ಇದು ಪೂರ್ವ ಪದ, ಇದು ಉತ್ತರ ಪದ. ಇದು ಪೂರ್ವ ಪದ, ಉತ್ತರ ಪದ, ಇದು ಸಂಧಿ ಪದ. ಇಲ್ಲಿ ಪೂರ್ವ ಪದದಾಗ ಐತಿ, ರು ಒಳಗೆ ಯಾವ ಸ್ವರ ಸೇರೈತಿ ಅಂದ್ರೆ ಊ ಸ್ವರ ಸೇರೈತಿ, ಅದು ಸ- ಸ್ವರ ಸೇರೈತಿ. ಇಲ್ಲಿ ಊದ ದೊಡ್ಡ ದೀರ್ಘ ಸ್ವರ ಬರ್ತೈತಿ. ಇಲ್ಲಿ ಹೂವು ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಗುವಾಗ ಪೂರ್ವ ಪದದ ಕೊನೆಯ ಸ್ವರವು ಅರ್ಥ ಕೆಡ್ತಿದ್ದ ಪಕ್ಷದಲ್ಲಿ, ಇದು ಪೂರ್ವ ಪದದ ಕೊನೆಯ ಸ್ವರವು ಇಲ್ಲಿ ಅರ್ಥ ಕೆಡ್ತಿದ್ದ ಪಕ್ಷದಲ್ಲಿ ಆ, ಮಾತ್ರ ಲೋಪವಾಗುವುದು. ಲೋಪವಾಗುವುದಂದ್ರೆ ಬಿಟ್ಟು ಹೋದರೆ, ಲೋಪ ಲೋಪವಾಗುವುದಂದ್ರೆ ಇಲ್ಲಿ ಹೂವು ಬಿಟ್ಟು ಹೋಗೈತಿ. ಸಂಧಿ ಪದದಾಗ ಇಲ್ಲಿ ಹೂ ಇಲ್ಲ, ಏನೈತಿ ಹೂ ಇಲ್ಲ, ದೊಡ್ಡ ಹೂ ಬಂದೈತಿ. ಇಲ್ಲಿ ಏನೈತಿ ಹೂ ಸ್ವರ ಲೋಪವಾಗಿದೆ. ಇದನ್ನ ನಾವೇನಂತ ಲೋಪ ಸಂಧಿ ಅನ್ನುವರು. ಉದಾಹರಣೆ ನೋಡಿ. ನೋಡ್ರಿ, ಅದರೊಳಗೆ ಮನುಷ್ಯನ ಅದರ ಪ್ಲಸ್ ಒಳಗೆ, ಅದರೊಳಗೆ ಇಲ್ಲಿ ರದೊಳಗೆ ಯಾವ ಸ್ವರ ಸೇರೈತಿ? ಆ ಸ್ವರ ಸೇರೈತಿ. ಇಲ್ಲಿ ಓಕ ಓನ ಬರ್ತದ, ಓನ ಬರ್ತೈತಿ. Is equal to ಏನ್ ಮಾಡ್ತಂದ್ರೆ ಇಲ್ಲಿ ಅಸ್ವರ ಏನೈತಿ ಲೋಪವಾಗಿದೆ. ಇಲ್ಲಿ ಅ ಅದರೊಳಗಿದ್ದಾಗ ರ ಎಲ್ಲೈತಿ? ರ ರ ಬಂದೈತೆ ನೋಡಿ, ಇಲ್ಲಿ ರೋ ಬಂದೈತಿ ಅಂದ್ರ ಓ ಇಲ್ಲಿ ಓ ಬರ್ತೈತಿ. ಅಲ್ಲಿ ಯಾವ ಸ್ವರ ಲೋಪವಾಗೈತಿ ಅಂದ್ರ ಅ ಸ್ವರ ಇಲ್ಲಿ ಲೋಪವಾಗಿದೆ. ಅ ಸ್ವರ ಲೋಪವಾಗಿದೆ. ಇನ್ನೊಂದು ಕೊಡ್ತೀವಿ ನೋಡೋಣ.
ಮೂರ್ ಭಾಗ ಐತಿ, ಎರಡ ಭಾಗ ಐತಿ. ಯಾವ ಭಾಗ ದೊಡ್ಡದ? ನಾಲ್ಕನೇ ಮೂರು ದೊಡ್ಡದೈತೆ. ನಾಲ್ಕು ಪೀಸ ರೊಟ್ಟಿ ಅದಾವ. ಮೂರ್ ಪೀಸ್ ನಿಂಗೆ ಕೊಡ್ತಾನ, ಎರಡ ಪೀಸ ಕೊಡ್ತಾನ. ನಾಲ್ಕ ಪೀಸ್ ಒಳಗ ನಿಂದ ದೊಡ್ಡ. ಹೌದು, ಇದು ದೊಡ್ಡವ ನೀನ ಅಲ್ಲಿ.
ಸೇಮ್ ಅದು ಹಂಗ ಗೊತ್ತಾತು? ಸರಿ, ಹಾಗಾದ್ರ ಇದೇ ಈ ರೀತಿ ಬರೀಬೋದಾ? ಬರೀಬೋದು. ಹಾಗಾದ್ರೆ ಒಂದು ತಿಳ್ಕೊರಿ, ಛೇದಗಳು ಸಮ ಇದ್ದಾಗ, ಅಂಶಗಳು ಬೇರೆ ಬೇರೆ ಆಗಿದ್ದಾಗ ಯಾವ ಅಂಶಗಳು ಒಂದಾಗಿ
ನೆನಪ್ ನೆನಪ್ ನೆನಪಿರಲಿ. ಇದು ಬಿಡಿಸಿ ಬರ್ದಾಗ ನೆನಪು ಪ್ಲಸ್ ಇರಲಿ, ನೆನಪಿರಲಿ. ಇಲ್ಲಿ ಪೂರ್ವ ಯಾವ ಸ್ವರ ಐತಂದ್ರೆ ಊ ಸೇರೈತಿ. ಇಲ್ಲಿ ಈ ಈ ಕ್ಲಿಯರ್ ಬರ್ತೇನೆ. ಇಲ್ಲಿ ನೆನಪಿರಲಿ, ಯಾ ಇಲ್ಲಿ ಏನು ಏನ್ ಸ್ವರ ಲೋಪವಾಗಿದೆ ಅಂದ್ರೆ ಊ ಸ್ವರ ಇಲ್ಲಿ ಲೋಪ ಆಗಿದೆ. ಅದೇ ತರ ಇನ್ನ ಎಕ್ಸಾಂಪಲ್ ಬರ್ತಾವು. ಆ, ಇಷ್ಟು ಗೊತ್ತಾಗತ್ತೆ ನಿಮ್ಗೆ. ಸ್ವ- ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಗುವಾಗ ಪೂರ್ವ ಪದದ ಕೊನೆಯ ಸ್ವರವು, ಈ ಸ್ವರದ ಮುಂದೆ ಸ್ವರ ಬಂದೈತಿ, ಪೂರ್ವ ಪದದ ಕೊನೆಯ ಸ್ವರವು ಅ- ಅರ್ಥ ಕೆಟ್ಟದ ಪಕ್ಷದಲ್ಲಿ ಮಾತ್ರ ಲೋಪವಾಗಿ ಬರುವುದೇನಂತ ನಾವು ಲೋಪ ಸಂಧಿ ಅಂತ ಅಂತೀವಿ. ಅದಕ್ಕೆ ಎಕ್ಸಾಂಪಲ್ ಕೊಡ್ತೀವಿ.